ಬ್ಯಾಂಕಾಕ್ನಲ್ಲಿ ಪ್ರಬಲ ಭೂಕಂಪ ಆಗಿದ್ದು ಅಲ್ಲಿ ಸಾಕಷ್ಟು ಬಿಲ್ಡಿಂಗ್ ಸಹ ಬೀಳ್ತಾ ಇರೋ ದೃಶ್ಯಗಳು ಸಹ ಸಾಕಷ್ಟು ಕಡೆ ವೈರಲ್ ಆಗ್ತಾ ಇದೆ. ಜೊತೆಗೆ ಒಂದಷ್ಟು ಆತಂಕ ಸಹ ಅಲ್ಲಿರ್ತಕ್ಕಂಥವ್ರಿಗೆ ಎದುರಾಗಿದ್ದು, ಬ್ಯಾಂಕಾಕ್ನಿಂದ ಸಹ ಸಾಕಷ್ಟು ಜನ ಪ್ರಯಾಣಿಕರು ಇದೀಗ ತವ ತವರಿಗೆ ವಾಪಸ್ ಆಗ್ತಾ ಇದ್ದಾರೆ. ಇನ್ನು ಇದೀಗ ನಮ್ಮ ಜೊತೆ ರೋಹಿತ್ ಅಂತಕ್ಕಂಥ ಪ್ರಯಾಣಿಕರು, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಬ್ಯಾಂಕಾಕ್ನಲ್ಲಿ ಪ್ರಬಲ ಭೂಕಂಪ ಆಗಿ ಸಾಕಷ್ಟು ಜನ ಸಾವು ನೋವು ಅನುಭವಿಸ್ತಾ ಸಾಕಷ್ಟು ನೋಡ್ತಾ ಇದ್ದೀವಿ. ನಿಮ್ಮ ಅನುಭವ ಹೇಗಿತ್ತು ಸರ್ ಅಲ್ಲಿ?
ಆ, ಸ್ವಲ್ಪ ಕಷ್ಟ ಇತ್ತು. ಒಂದು ಒಂದುವರೆ ನಮಗೊಂದು ಸಡನ್ನಾಗಿ ಶೇಕ್ ಆಗ್ತಾ ಇತ್ತು. ಆಮೇಲೆ ಊಟ ಮಾಡ್ತಾ ಇದ್ವಿ, ಸಡನ್ನಾಗಿ ಮೇಲ್ಗಡೆ ಲೈಟ್ಸ್ ಎಲ್ಲನೂ ಶೇಕ್ ಆಗ್ತಾ ಇತ್ತು. ಆ, ಪಾಪ ಅವ್ರ ಹೋಟೆಲ್ ಅವರು ತುಂಬ ಚೆನ್ನಾಗಿದ್ರು ಆ್ಯಂಡ್ ಪ್ರೋಆಕ್ಟಿವ್ ಆಗಿ ನಮಗೆಲ್ಲರಿಗೂ ಆಚೆ ಕರ್ಕೊಂಡು ಹೋದ್ವಿ. ಆಮೇಲೆ ಅಲ್ಲಿ ಊಟ, ನೀರು ಎಲ್ಲ ಕೊಟ್ಟು ಆ್ಯಂಡ್ ಗೌರ್ಮೆಂಟ್ ಅವರು ಅಡ್ವೈಸರಿ ಕೊಟ್ಟಿದ್ರು ಏನಂತ, I think four ಥರ್ಟಿವರೆಗೂ ಯಾವ ಬಿಲ್ಡಿಂಗಲ್ಲೂ ಹೋಗಂಗಿಲ್ಲ ಅಂತ ಅವ್ರು ಅಡ್ವೈಸರಿ ಕೊಟ್ಟಿದ್ರು. ಆ್ಯಂಡ್ ಒಂದೇ ಒಂದು ಬಿಲ್ಡಿಂಗ್ ಬಿತ್ತು ಅಂತ ಅವರು ನಮ್ಗೆ ಅನೌನ್ಸ್ ಮಾಡಿದ್ವಿ. ಅಲ್ಲಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇತ್ತು. ಸೊ ಅಲ್ಲಿ I think three or four people ಏನೋ ಅವ್ರಿಗೆ ಡೆತ್ ಆಯಿತು ಆ ಥರ ಅಂತ ನಮ್ಗೆ ಕೇಳಿಸ್ತು. ಎಸ್,
ಅಂದರೆ ಈಗ ನೀವು ಒಂದು ಜಾಲಿಯಾಗಿ ಒಂದು ಎಂಜಾಯ್ ಮಾಡೋಂತ ಹೋಗಿರ್ತೀರ, ಇಂಥ ಟೈಮಲ್ಲಿ ಭೂಕಂಪ ಅಂದಾಗ ಎಂಥವ್ರಿಗೊಂದು ಆತಂಕ ಇದೆ. ನಿಮ್ಮ ಸಿಚುವೇಶನ್ ಯಾವ ರೀತಿ ಇತ್ತು ಸರ್ ಅಲ್ಲಿ ನೋಡಿದಾಗ?
ಎಲ್ಲ ಎಲ್ಲರಿಗೂ ಒಂಥರ ಸ್ಕೇರ್ ಫೀಲಿಂಗ್ ಬರೇ ಬಂದೇ ಬರುತ್ತೆ. ಬಟ್ ಏನಂದರೆ ಏನೋ ನಮಗೇನಂದರೆ ಮೇನ್ಲಿ ಗಾಡ್ ಇದ್ದಾರೆ, ದೇವರಿದ್ದಾರೆ, ಅವ್ರು ನೋಡಿಕೊಂಡ್ರು ನಮಗೂ. ಆಮೇಲೆ ಫ್ಯಾಮಿಲಿ ಎಲ್ಲನೂ ಜೊತೆ ಇದ್ವಿ, ಮಕ್ಕಳೆಲ್ಲನೂ ಇದ್ವಿ. ಬಟ್ ಅವ್ರು ಚೆನ್ನಾಗಿ ನೋಡಿಕೊಂಡ್ರು the hotel ಅವರು. ಆಮೇಲೆ ತುಂಬ ಪ್ರೊಆಕ್ಟಿವ್ ಆಗಿ ಎಲ್ಲರಿಗೂ ಹೋಗ್ಬಿಟ್ಟು ನೀರು ಆ್ಯಂಡ್ ಏನಂದರೆ ಅಲ್ಲಿ ಏನು ತೊಂದರೆ ಅಂದರೆ ಬಿಸಿಲು ತುಂಬ ಜಾಸ್ತಿ ತುಂಬ ಜಾಸ್ತಿ ಇದೆ. ಸೊ ನಾವು ಎಲ್ಲ ಟಿಲ್ ಫೋರ್ ಥರ್ಟಿ ಆಚೆನೇ ಇದ್ವಿ. ಸೊ ಅವಾಗ ತನಕ ಎಲ್ಲರಿಗೆ ನೀರು ಅದೆಲ್ಲ ಇತ್ತು. So it's very nice. But
ಅಂದರೆ ಈಗ ಎಂಥ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿರಲ್ಲ, ಯಾರೂ ಆಗಬೇಕು ಅಂತ ಅಂತ ಬಯಸಲ್ಲ.
ಹಾಂ, ಖಂಡಿತ.
ನಿಮ್ಗೆ ಯಾ ಯಾವ ಸಮಯಕ್ಕೆ ಇದು ಆಗಿದೆ ಅಂದರೆ ಬ ನೀವು ಅಲ್ಲಿದ್ದಾಗ ಯಾವ ಸಮಯದಲ್ಲಿ ಇದು ಕಂಪನ ಆಯಿತು, ಮೊದಲಿಗೆ ನಿಮ್ಗೆ ಯಾವ ರೀತಿ ಅನುಭವ ಆಯಿತು ಅದ್ರ ಬಗ್ಗೆ?
So I think about one thirty ಮಧ್ಯಾಹ್ನ ಊಟ ಮಾಡುವಾಗನೇ ಅದು ಎಕ್ಸ್ಪೀರಿಯನ್ಸ್ ಬಂತು. ಆ್ಯಂಡ್ ಸಡನ್ನಾಗಿ ಎಲ್ಲ ಶೇಕ್ ಆಗ್ತಾ ಇತ್ತು ಕೆಳಗಡೆ. ನಾವೆಲ್ಲ ನೋಡ್ತಾ ಇದ್ವಿ, ಏನಾಯಿತು ಸಡನ್ನಾಗಿ ಈ ಥರ ಆಗ್ತಾ ಇದೆ, ಏನೋ ಊಟ ತಿಂದಿಲ್ಲ ಅದಕ್ಕೆ ಆ ಥರ ಏನೋ ಆಗ್ತಾ ಇತ್ತು ಅಂತ ಅನಿಸ್ತು. ಬಟ್ ಎಲ್ಲರಿಗೂ ಅದು ಒಂದು ಸೇಮ್ ಫೀಲಿಂಗ್ ಬಂದರೆ ಏನು ಗಡ್ಬಡಿದೆ ಅಂತ ನಮಗೆಲ್ಲರಿಗೂ ಫೀಲಿಂಗ್ ಬಂತು ಅದಕ್ಕೆ.
ಆಮೇಲೆ ಈಗ ಸಾಕಷ್ಟು ವಿಡಿಯೋಗಳಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗಿಂದ ಸ್ವಿಮ್ಮಿಂಗ್ ಪೂಲ್ ನೀರೆಲ್ಲ ಕೆಳಗಡೆ ಬೀಳೋದೆಲ್ಲ ಬರ್ತಾ ಕಾಣಿಸ್ತಾ ಇತ್ತು.
ಹಾಂ, ಹೌದು.
ಸೊ ನಿಮ್ಗಲ್ಲಿ ಅಂಥ ದೃಶ್ಯಗಳೆಲ್ಲ ಕಂಡು ಬಂತ ಹೇಗಿತ್ತು ಅಂತ?
ನಾವು ಆ್ಯಕ್ಚುಲಿ ಗ್ರೌಂಡ್ ಫ್ಲೋರ್ ಇದ್ವಿ. ಆ್ಯಂಡ್ ಆಚೆ ಹೋಗಿದ ತಕ್ಷಣ ಆ ಕಡೆ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು, ಅಲ್ಲಿಂದ ನೀರು ಆಚೆ ಬಂದಿತ್ತು. ಸೊ ಗ್ರೌಂಡ್ ಎಲ್ಲ ವೆಟ್ಟಾಗಿತ್ತು ನಾವು ಆಚೆ ಹೋಗುವಾಗ. But I think one one and half minutes ಅದಾದಮೇಲೆ ಎಲ್ಲ ಸರಿಗಾಗೋಯಿತು.
ಅಂದರೆ ಈಗ ಕಂಪನ ಆದ ನಂತರ ಅಲ್ಲಿ ಸಾಕಷ್ಟು ಜನ ಎಲ್ಲ ಆಚೆ ಓಡ್ ಬಂದರು, ಆಚೆಯಿಂದ ಹೊರಗಡೆ ಹೋದರು. ಆಮೇಲೆ ನೀವು ಸೇಫಾಗಿ ಬರಬೇಕು ಅಂತ ಆ ರೀತಿ ಯಾವ ರೀತಿ ಒಂದು ಟಾಸ್ಕ್ ಆ ರೀತಿ ಇರುತ್ತಲ್ವ ಹಾಗೆ?
ಇಲ್ಲ, ಅವರು ಹೋಟೆಲಿಂದ ಅವ್ರು ಆ್ಯಕ್ಚುಲಿ ಗೌರ್ಮೆಂಟಿಂದ ಅಡ್ವೈಸರಿ ಬಂತಿತ್ತು that four ಥರ್ಟಿವರೆಗೂ ಯಾರೂ ಆಚೆ ಹೋಗಂಗಿಲ್ಲ, ಒಳಗಡೆ ಹೋಗಂಗಿಲ್ಲ ಬಿಲ್ಡಿಂಗ್ ಒಳಗಡೆ. ಆ್ಯಂಡ್ ಅವ್ರ ಕಡೆಯಿಂದ ಜನರು ಬಂದುಬಿಟ್ಟು ಚೆಕಿಂಗ್ ಎಲ್ಲ ಮಾಡಿದ್ದಾರೆ that cracks ಇಲ್ಲ ಬಿಲ್ಡಿಂಗಲ್ಲಿ. ಯಾಕಂದರೆ I think ಅವ್ರು ಹೇಳ್ತಾ ಇದ್ರು ದಟ್ ಈ ಥರ ಭೂಕಂಪ ಯಾವ ಆಗ ಆಗಿಲ್ಲ ಥೈಲ್ಯಾಂಡಲ್ಲಿ, ಇದು ಫಸ್ಟ್ ಟೈಮ್ ಆಗಿರೋದು ಅಂತ. ಸೊ ಅವ್ರಿಗೂ ಸ್ವಲ್ಪ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ತಗೊಂಡು ಏನೋ ಹೆಂಗೆ ಮಾಡಬೇಕು, ಪ್ರಾಸೆಸಸ್ ಹೆಂಗೆ ಮಾಡಬೇಕು, ಅವ್ರು ರೆಡಿ ಆಗಿರಲಿಲ್ಲ.